ಅತ್ತೆ ಮಗನೇ ಪಿಕ್ಚರ್ ಗೊಮ್ಮ ಬಾಲ, ನಿಂಗೂ ಒಂದು ಟಿಕೆಟ್ ತಂದಿನ್ ಬಾಲ.
ವಿಮಲಿ ವಿಮಲಿ ವಿಮಲಿ, ನಂಗೂ ನಿನ್ನಂದ್ರೆ ಇಷ್ಟ ಕಣೆ. ನಾನು ಇರ್ತಿ ಮುಂದೆ ಸುಮ್ಮನೆ ಥರ ಅಂತಿದೆ. ವಿಮ್ಲು ವಿಮ್ಲು ವಿಮ್ಲು.
ಅಲ್ಲಲ್ಲಲ್ಲ, ನನ್ನ ಮಗಂಗ ವಿಮ್ಲಿ ಮೇಲೆ ಪ್ರೀತಿ ಹುಟ್ಬಿಟ್ಟದೆ. ಅಲ್ಲೋ ಅಯ್ಯೋ ಅಯ್ಯೋ ಅಯ್ಯೋ, ಏಟ್ ಚೆನ್ನಾಗದಳಲ್ಲ ನಿಮ್ಮ ಮಾವನ ಮಗಳು ವಿಮಲಿ.
ಹ್ಞೂ ಕಣವಯ್ಯ, ಭಾರಿ ಚಂದದಳ. ನನ್ನ ಹೆಡ್ತಿನೇ ಚೆನ್ನಾಗಿಲ್ಲ. ವಿಮ್ಲಿ ನೋಡಿ ಏಟ್ ಚೆನ್ನಾಗದಳ. ಹ್ಞೂ, ಬಟ್ಟೆ ಸೂಪರು, ಅವಳ ಹೇರ್ ಸ್ಟೈಲ್ ಸೂಪರು, ಅವಳಂತೂ ಇನ್ನೂ ಸೂಪರ್ ಸೂಪರ್ ಸೂಪರು.
ನೀನು ಏನ್ರೇನೆಲ್ಲ ಕಪ್ಪೆ ಮುಗ್ದವಳು. ಹ್ಞೂ, ಚೆನ್ನಾಗಿಲ್ಲ ಅವಳು, ಕಪ್ರಿ ಕಪ್ರಿ ಇದ್ದಂಗೆ ಅವಳು. ಹ್ಞೂ, ಮೂಗೇ ಸರಿಯಾಗಿಲ್ಲ. ಇವಳು ನೋಡಿ ಏಟ್ ಚೆನ್ನಾಗದಳ ನಿಮ್ಮ ಮಾವನ ಮಗಳು. ಅದಕ್ಕೆ ಇವಳನ್ನೇ ಮದುವೆ ಆಗಪ್ಪ ಅಂತ ಹೇಳಿದ್ದು ನಾನು. ನೀನೇ ಒಪ್ಕೊಳ್ದಂಗೆ ಸುಮ್ಮನೆ ಇದ್ದಪ್ಪ. ಹ್ಞೂ, ನಂಗಿಂತ ದೊಡ್ಡವಳು, ನಂಗಿಂತ ಚಿಕ್ಕವಳು, ಹಂಗ ಹಿಂಗ ಅನ್ಕಂದು. ಹ್ಞೂ, ಸ್ಕೂಲಿಗೆ ಕೊಡ್ಬೇಕಾರೆ ಕೊಟ್ಟಿರ್ತೀವಪ್ಪ. ಹ್ಞೂ, ಅವಳೇ ದೊಡ್ಡವಳ ಥರ ನೀನೇ ಚಿಕ್ಕೊಂಥರ ಮಾಡ್ಕೋಬೇಕು. ಹ್ಞೂ, ಈಗೆಲ್ಲ ದೊಡ್ಡವ್ರು ಚಿಕ್ಕವ್ರು ಮದುವೆ ಆಗಿಲ್ಲೇನ?
ಹೌದು ಕಣವ, ನೀನು ಹೇಳೋದು ಕರೆನೇ. ಅವಳು ಕಪ್ರಿ ಮುಗ್ದವಳಿ. ಹ್ಞೂ, ಕಪ್ರಿ ಕಪ್ರಿ. ಅವಳು ಚೆನ್ನಾಗಿದ್ದಾಳೆ ನಿಜವಾಗ್ಲೂ. ಥೂ, ಅಸಹ್ಯಕವ, ಅಸಹ್ಯ ಅಸಹ್ಯ ಅವಳು. ಆದ್ರೆ ನಮ್ಮ ವಿಮ್ಲಿ ನೋಡಬ್ಬೇ, ಏಟ್ ಚೆನ್ನಾಗದಳ. ಗೊಂಬೆ ಗೊಂಬೆ ದಂತದ ಗೊಂಬೆ ಇದ್ದಂಗೆ ಅದಳ ಬೇ. ಹ್ಞೂ, ಅವಳ ಕೆನ್ನೆ, ಅವಳ ಮುಖ, ಅವಳ ಮೈ ಸೂಪರ್ ಸೂಪರ್, ಗೊಂಬೆ ಗೊಂಬೆ ಇದು.
<laughs> ನನ್ನ ಮಗಳನ್ನ ಈ ಮನೆ ಸೊಸೆ ಮಾಡೇ ಮಾಡ್ತೀನಿ ಅಂತ ಶಪಥ ಮಾಡಿದ್ದೆ, ತಂದು ಬಿಟ್ಟಿನಿ ನನ್ನ ಮಗಳು ಈ ಮನೆ ಸೊಸೆ ಸೊಸೆ. <laughs> ಈ ವಜ್ರಮನೆ ಈ ಕಡೆ ವಜ್ರನೇ ಎಲ್ಲ ವಜ್ರ ವಜ್ರ ಆಗ್ಬೇಕಷ್ಟೇ.
ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ, ನೀನಿನ್ನು ನನಗೆ ನನಗೆ ನನ್ನೊಳಗೆ, ತರ ತರ ಹೊಸ ತರ.
ಅಯ್ಯೋ ಬಿಡೋ ಪ್ರಜು, ನಿನ್ನ ಹೆಂಡತಿ ಏನಾರು ನೋಡಿದ್ರೆ ತುಂಬ ಕಷ್ಟ ಆಗುತ್ತೆ ಬಿಡು. ನೋಡಿ ಆಮ್ಯಾಗ ಏನಾರು ಅಂದ್ರೆ ಏನು ಮಾಡೋದು? ಬಿಡು ಬಿಡೋ ಪ್ರಜು ಬಿಡೋ.
ಬಿಡಕಲ್ಲ ಬೇ, ಹಿಡ್ಕೊಂಡ್ರ ನಿನ್ನ ನಿನ್ ಪ್ರೀತಿ ಮಾಡಕತ್ತಾನೆ ನಾನು. ನಿನ್ ಮ್ಯಾಗ ನನಗೆ ಪ್ಯಾರ್ಗೆ ಇಷ್ಕೆ ಕರ್ತಾವು, ಲವ್ಗೆ ಲವ್ಗೆ ಲವ್ ಮಾಡ್ಕತ್ತಾನೆ ನಿನ್ನ. ಲವ್ಗೆ ಲವ್ಗೆ ಆಗ್ಬಿಟ್ಟಿದೆ.
ರೇ ರೇ ರೇ, ಏನಿದು ಏನಿದು? ಯವ್ವ, ನನ್ನ ಗಂಡ ವಿಮ್ಲಿ ಜೊತೆಕ ಹಿಂಗಿರೋದು? ರೇ ರೇ, ನಂಗೆ ಮೋಸ ಮಾಡ್ತೀಯ, ನಂಗೆ ಮೋಸ ಮಾಡ್ತೀಯ ನೀನು? ನಿನ್ನನ್ನು ಬಿಡಕ್ಕಿಲ್ಲ, ನಿನ್ನನ್ನು ಬಿಡಕ್ಕಿಲ್ಲ. ವಿಮ್ಲಿ ವೆಚ್ಚದ್ಲೆ ನಿನಗೆ? ಏ ಅದ್ರಗಿತ್ತಿ ಮಗನ, ನಿನ್ನನ್ನು ಬಿಡಕ್ಕಿಲ್ಲ, ನಿನ್ನನ್ನು ಬಿಡಕ್ಕಿಲ್ಲ. ನಾನು ಬಸ್ರಿ ಅಂತ ಗೊತ್ತಿದ್ದ ಅವಳನ್ನು ಕರ್ಕೊಬಂದಿಯಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ವೋ, ಬಿಡಕ್ಕಿಲ್ಲ.
ಲೇ ಲೇ ಮಯೂರಿ, ನಾನು ನಿನ್ ಗಂಡ ಕಣೆ, ಬುಡೆ ಬುಡೆ. ಯವ್ವ, ಈ ವಿಮ್ಲಿ ಬಂದಾಗಿಂದ ನಿನ್ಗೆ ಯಾವ ಗಾಳಿ ಮೆಟ್ಕತೆ ಏನೋ, ಒಳಗೆ ಹುಚ್ಚುಚ್ಚಾಡ್ದಂಗೆ ಆಡಕತ್ತಿಯಲ್ಲ, ಬಿಡೆ ಬಿಡೆ.
ನಂಗ ಮೋಸ ಮಾಡ್ಬೇಕು ಅನ್ಕೊಂಡು, ನಂಗ ಮೋಸ ಮಾಡ್ಬೇಕು ಅನ್ಕೊಂಡು ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ಇವತ್ತು, ಬಿಡಕ್ಕಿಲ್ಲ. ನೀನು ಕೊಂದ ಬಿಡ್ತೀನಿ, ನೀನು ಕೊಂದ ಬಿಡ್ತೀನಿ. ನಂಗೆ ಗೊಟ್ಟ ನೀನು ಬೇಡ, ನೀನು ಬೇಡ. ಆ ವಿಮ್ಲಿ ಜೊತೆಗೆ ತಪ್ಕೊಂಡು ಮುದ್ದಾಡ್ತೀನಿ, ನೀನು ಮುದ್ದಾಡ್ತಿ, ಅದಕ್ಕೆ ನಿಮ್ಮ ಅವ್ನ ಕುಮ್ಮಕ್ಕದೆ ಅಂತೇಳಿ ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ ನಿನ್ನ.
ಏ ಮಯೂರಿ, ಕಣ್ಣು ಬಿಡು, ಕಣ್ಣು ಬಿಡೆ. ಥು, ದಾರಿದ್ರದೊಳಗೆ ಕಣ್ಣು ಬಿಡು. ಯಾಕಾರು ನಮ್ಮ ಮನ್ಯಾಗ ನೆಂಟರುಗಳು ಬರ್ತಾವೋ, ಅದ್ರಾಗ ಹೆಂಗು ಹೆಣ್ಣು ಹುಡುಗರು ಯಾಕಾರು ಬರ್ತಾವೋ, ನಮ್ಮ ಜೀವ ಇಂದ ಕಿತ್ತು ದರಿದ್ರದವಾಯ್ತು. ಬಿಡೆ ಬಿಡ, ಕಣ್ಣು ಬಿಡೆ.
ಅಯ್ಯೋ ರೀ, ನೀವ ಇಲ್ಲಿ ಯಾವಾಗ ಬಂದ್ರಿ ಮಂಚದ ಮ್ಯಾಗ? ನೀವು ಹೊರಗ ವಿಮಿಲಿನ ತಪ್ಕೊಂಡಿದ್ರಿ ಅಲ್ವೇ? ನೀವು ಯಾವಾಗ ಇಲ್ಲಿಗೆ ಬಂದ್ರಿ?
ಅಯ್ಯೋ ಭಗವಂತ, ನನ್ನ ಹೆಂಡ್ರುಗ ಈ ವಿಮ್ಲಿ ಬಂದ್ಮ್ಯಾಗ ಹುಚ್ಚು ಹೆಚ್ಚಾಗದಲ್ಲ ಭಗವಂತ. ಯವ್ವ, ಯಾಕಾರು ನಮ್ಮ ಮನ್ಯಾಗ ಹೆಣ್ಮಕ್ಳು ಬತ್ತವೋ, ನನ್ನ ಕರ್ಮ. ನನ್ನ ಕಾಲ್ ಮರಿ ತಕ ನಾನು ಬಡ್ಕೊಬೇಕು, ಆಟ ಮಟ್ಟದಾಗೈತಿ. ಅದು ಯಾವಳೋ ಬಂದ್ರೆ ನೀನು ಯಾಕಮ್ಮಿ ನನಗೆ ಹಿಂಗೆ ಅಡಿಯೇ? ಯವ್ವೋ, ನಂಗೆ ಬೇಡಪ್ಪೋ ಬೇಡ. ಯವ್ವ, ಬೇರೆ ಯಾರಾಗಿದ್ರೆ ಇವಳು ಕಾಲ್ ಮೆಟ್ಟದೆ ಅಂತ ಎದ್ರಕ ಸತ್ತಗುರಲ್ಲಿ ಒಂದೇ ಕಿತ ಹಾರ್ಟ್ ಅಟ್ಯಾಕ್ ಮಾಡ್ಬಿಡ್ತಿಲ್ಲ ನೀನು ಅವನ್ನ ನೀನು. ಯವ್ವ, ನಂಗೆ ಭಯನೇ ಉಟ್ಬಿಡ್ತಲ್ಲೇ.
ಅದು ಅದು ಏನಿಲ್ಲ ಕಣೆ, ನೀನು ಆ ವಿಮ್ಲಿನ ತಪ್ಕೊಂಡು ನೀನು ನನ್ನ ಲವ್ವರು, ನೀನು ನನ್ನ ಡಾರ್ಲಿಂಗು ಅಂತೇಳಿ ತಪ್ಕೊಂಡು ಮುದ್ದಾಡ್ತಿದ್ದೆ. ನಾನು ಬಂದೆ, ಬಂದು ನೀನು ನೋಡಿದೆ. ನೋಡಿದ ತಕ್ಷಣ ನೀನು ಮಾತೇ ಆಡಲಿಲ್ಲ. ಎಚ್ಚರ ಆಗೋಯ್ತು. ನಿನ್ನ ಮ್ಯಾಗ ನಾನು ಕುಂತೀನಿ. ಏನು ನಡೀತೈತೆ ಇದು?
ಯವ್ವ ಭಗವಂತ, ಈ ಮನೆಯಾಕ ಯಾರು ಬಂದ್ರು ಸಹಿಸ್ಕೊಂತವ ಹೆಣ್ಮಕ್ಳು. ಹಾಂ, ಅತ್ತೆ ಮಕ್ಳು, ಮಾವನ ಮಕ್ಳು, ಇಲ್ಲಾಂದ್ರೆ ಅಕ್ಕನ ಮಕ್ಳು ಯಾರು ಬಂದ್ಬಿಟ್ರೆ ಸಹಿಸ್ಕೊಲ್ವಲ್ಲ ಇವು. ಉರ ಉರ ಊರ್ನ ಉರ್ಕೊಂಡ್ ಸಾಯ್ತ ಒಳ್ಳೆ. ಯವ್ವ, ಅವಳು ಬಂದ್ರ ಇವಳು ಕನ್ಸ್ ಬಿದ್ರ ನನ್ನ ಮ್ಯಾಗ ಕೂತ್ಕೊಳ್ಳುವಂಥದ್ದು ಏನಿತ್ತಪ್ಪ? ಹಾಂ, ನೀನು ಬಿಡಕ್ಕಿಲ್ಲ, ನೀನು ಬಿಡಕ್ಕಿಲ್ಲ ಅಂತಳಲ್ಲಪ್ಪೋ, ನಾನು ಕೊಂದ ಬಿಡ್ತಾಳೆ ಈಕಿ. ಒಟ್ನಂಗೆ ನಾನು ಕೊಲ್ತಾಳ, ಬಿಡಕ್ಕಿಲ್ಲ. ಇವಳ ಕೈಯಿಂದ ನಾನು ಜೀವಂತ ಇರಕ್ಕಿಲ್ಲ ನಾನು. ಯವ್ವ, ಫಸ್ಟು ನಾವೇ ಬಾಡಿಗೆ ಮನೆ ಮಾಡ್ಕೊ ಹೊಂಟು ಬಿಡುಮಾನ ಮಟ್ಕ ಆಗ್ಬಿಟ್ಟದು. ಬೇಡಪ್ಪೋ ಬೇಡ ಇವಳು ಸವಸ.
ಏನೋ ಪ್ರಜು, ಹಾ, ಗಂಡ ಹೆಂಡ್ತಿ ಆಟ ಮಟ್ಟಕ್ಕೆ ಕಿರ್ಚ್ಕೊಂತಿದ್ರಿ, ನಮ್ಮನೆ ಒಳಗೂ ರೂಮ್ ಒಳಗೂ ಕೇಳಿಸ್ತಿತ್ತು. ಯಾಕೆ, ಏನಾಯ್ತು? ಬಿಡೆ ಮಯೂರಿ ಬಿಡೆ ಮಯೂರಿ ಅಂತ ಕಿರ್ಚ್ಕೊಂತಿದ್ದಲ್ಲ, ಏನಾಯ್ತು?
ಇವನು ನನ್ನ ಗಂಡ ಯಾಕೆ ಬಿಟ್ಕೊಡ್ಲೆ? ನಾನು ಇವನ್ ಪಕ್ಕನ ಕೂತ್ಕೊತೀನಿ ನೋಡಿ, ಉರ್ಕನ್ ಸಾಯ್ಲಿ. ಹ್ಞೂ, ಉರ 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 ಅಂತಲ್ಲ ನನ್ನ ಗಂಡನ ಜೊತೆಕಿದ್ರ. ನಾನು ಮಾತ್ರ ನನ್ನ ಗಂಡನ ಬಿಟ್ಕೊಡಕ್ಕಿಲ್ಲ, ಬಿಟ್ಕೊಡಕ್ಕಿಲ್ಲ. ಇಂಥ ಆದ್ರಗಿತ್ತಿರ್ಗೆಲ್ಲ ಬಿಟ್ಕೊಡಕ್ಕಿಲ್ಲ. ನನ್ನ ಗಂಡ ಪ್ರಜು, ನನ್ನ ಗಂಡ, ನನ್ನ ಗಂಡ.
ಅಯ್ಯೋ ಭಗವಂತ, ನಾನು ಹೆಂಡ್ತಿ ಬಂದ್ರೆ ಹುಚ್ಚೆ ಯಾವಾಗಪ್ಪ ಬಿಡಿಸೋದು? ಅವಳು ಬಂದ್ಲು ಅಂದ್ಬಿಟ್ಟು ಬಗ್ಲಕ್ ಬಂದು ಕೂತ್ಕೊತಾಳ. ಯವ್ವ, ಇವು ಭಾರಿ ಅದಾವಪ್ಪೋ ಇವು. ಏನಪ್ಪ ಮಾಡೋದು ಇವುಗಳು ಎಡೆಯಾಗ? ಥು.
ಅಲ್ಲ ಕಣಜ, ನಿಂಗೆ ಏನಜ ಬಂದಿರೋದು? ಆ ಆಟ್ ಜೋರಾಗಿ ಕಿರ್ತಿಲ್ಲ. ಅಯ್ಯೋ ಮೋದೇವಿ, ಏನೋ ಕಿರ್ಚ್ಕಂತಿದ್ದಲ್ಲ. ಯವ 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 ಅನ್ಕೊಂಡ್ ಕಿರ್ಚ್ಕತಿಲ್ಲ. ಬುದ್ಧಿ ಇಲ್ವೇ ಆಟವ? ಒಳ್ಳೆ ಎಣ್ಗೆ ಕಿರ್ಚ್ಕೊಂಡಂಗೆ ಕಿರ್ಚ್ಕತಿಲ್ಲ. ಓ, ಪಾರಿ ಆಯ್ತು ಬಿಡು ನಿಂದು.
ಎಲ್ಲ ನನ್ನ ಕರ್ಮ, ನನ್ನ ಕರ್ಮ. ಮನೆಯಾಕ ಯಾವ್ಯಾವ ಬಂದ್ರ ನಮ್ಮ ಮನ್ಯಾಗ ನನ್ನ ಹೆಂಡ್ತಿ ಹೆಂಗೆ ಆಡ್ತಾಳೆ, ಹೆಂಗೆ ಬಿಡ್ತಾಳೆ ಒಂದು ಅರ್ಥ ಆಗವಲ್ದು. ನನ್ನ ಕರ್ಮ. ಸುಮ್ಕ ನಾನು ಮನೆ ಖಾಲಿ ಮಾಡ್ಕೊಂಡು ಹೊಂಟ್ಬಿಡ್ಬೇಕು ಅನ್ಕೊಬಿಟ್ಟಿನಿ. ನಂಗೆ ಬೇಡಪ್ಪ ಈ ಸವಾಸಗಳು. ಹ್ಞೂ, ನನ್ನ ಹೆಂಡ್ತಿ ಬಾಣ್ತನಕ್ಕೆ ಹೋಗ್ತಾಳಲ್ಲ, ಅವ್ರ ಮನ್ಯಾಕ ನಾನು ಹೋಗ್ತೀನಿ. ನಾನಂತೂ ಈ ಮನ್ಯಾಗ ಇರಕ್ಕಿಲ್ಲ, ಇರಕ್ಕಿಲ್ಲ, ಇರಕ್ಕಿಲ್ಲ.
ಅಲ್ಲ ಕಣೋ ಪ್ರಜು, ಅಪ್ಪನ ಮನೆ ಇಟ್ಕೊಳೋದೇನೋ? ಹ್ಞೂ, ಹೆಡ್ತಿ ಮನೆಗೆ ಹೋಗಿ ಕುಂದಿರ್ತೀನಿ ಅನ್ನೋದು ನಿಂಗೆ ಏಟು ಬುದ್ಧಿ ಇಲ್ವೇನೋ? ಅಯ್ಯ, ಒಂಥರ ಆಡ್ತೀಯ ಬಿಡಪ್ಪ. ಹ್ಞೂ, ಹೆಡ್ತಿ ಬಗ್ಲಾಕ್ ಬಂದ್ಮ್ಯಾಗ ಇರಬೇಕು, ಬೇಡ ಅಂತ ಅನ್ನಕ್ಕಿಲ್ಲ. ಆದ್ರೆ ಈಟ್ ಮಟ್ಟಿಗೆ ಹ್ಞೂ ಯಾವಾಗಲೂ ಹೆಡ್ತಿ ಬಾಲನೇ ಹಿಡ್ಕೊಂಡು ತಿರ್ಗಾಡ್ತಿರ್ತೀಯಪ್ಪ ನೀನಂತೂ. ಅಯ್ಯ, ಪ್ರೈವೇಟ್ ಆಗಿರೋ.
ಅಯ್ಯ ವಿಮ್ಲಿ, ಅದು ನನ್ನ ಗಂಡನ ಇಷ್ಟ, ನನ್ನ ಇಷ್ಟ, ನೀನು ಕೇಳ್ಕೊಡ್ದು. ಹ್ಞೂ, ನಮ್ಮ ಇಷ್ಟ ಬಂದಂಗೆ ಹೋಯ್ತೀವಿ, ಇಷ್ಟ ಬಂದಂಗೆ ಇರ್ತೀವಿ. ನೀನೇ ಒಳಗೆ ಯಾಕೆ? ಓ, ಬಂದ ಹೋದ ತೀಕ ಮುಚ್ಕೊಂಡು ಇರ್ಬೇಕು. ನಿಮ್ಮ ಅಪ್ಪನ ಜೊತೆಗೆ ಮಾತಾಡ್ಕೋಗು, ನಿಮ್ಮ ಅತ್ತೆ ಜೊತೆಗೆ ಮಾತಾಡ್ಕೋಗು, ನಿಮ್ಮ ಅವನ ಜೊತೆಗೆ ಮಾತಾಡ್ಕೋಗು. ನನ್ನ ಗಂಡನ ಜೊತೆ ಯಾಕೆ ಮಾತಾಡ್ತೀಯ? ಯಾಕೆ ಮಾತಾಡ್ತಿ? ಮಾತಾಡ್ಕೊಡ್ದು ನೀನು, ಮಾತಾಡ್ಕೊಡ್ದು. ಮಾತಾಡಬಾರ್ದು ಅಂದ್ರೆ ಮಾತಾಡಬಾರ್ದು.
ಗಂಡ ಎಲ್ಲಿ ನನ್ನ ಬಲೆಗೆ ಬಿದ್ಬಿಡ್ತಾನೋ ಅಂದ್ಬಿಟ್ಟು ಎದ್ರುಕೊಂಡು ಗಂಡನ ಜೊತೆ ಕರ್ಕೊ ಹೋಯ್ತಾವಳೆ. ಹ್ಞೂ, ಅವನಿಗಿಂತ ನನಗಿಂತ ಅವನದು ಚಿಕ್ಕೋನು ಕಣೆ. ನಿಂಗೆ ಆಟ ಬುದ್ಧಿ ಇಲ್ಲ ಏನೋ? ಒಳ್ಳೆ ಮೆಂಟ್ ಮೆಂಟ್ಲಾಡ್ದಂಗೆ ಆಡ್ತಿದ್ದಿಲ್ಲ ಹುಚ್ಚ ಮುದ್ದೇವಿ. ಹ್ಞೂ, ಅವ್ನು ನಂಗೆ ತಮ್ಮನ್ ಸಮಾನ.
ಏಯ್, ಅದು ಯಾವ ಸಾಮಾನಾರು ಅಲ್ಲಿ ವರ್ಷ ಆಗ ನಿಂಗೆ ಮಾವ ತಾನೆ. ನಾನು ಬಿಡಕ್ಕಿಲ್ಲ, ನಾನು ಬಿಡಕ್ಕಿಲ್ಲ, ಹೋಗ್ತಿರ್ಬೋದು. ಹೋಗೆ ಹೋಗೆ ವಿಮ್ಲಿ, ವಿಮಲು, ಹ್ಞೂ ವಿಮಲು ಮಧು ಎಲ್ಲ ನೀನೆ. ಹೋಗು ಹೋಗು ಹೋಗು, ಹೋಗೆ ನೀನು, ಹೋಗೆ ನೀನು. ನಿಮ್ಗಳ್ದೊಳೆ ಕರ್ಮ. ನೋಡಿ ಇಂಥವೆಲ್ಲ ನೋಡ್ಕೊಂಡು ನಿಂತ್ಕೋಬೇಕು. ಯವ್ವ ಅವೆಣ್ಣು ಇರು ಅತ್ತೆ ಮನೆ ಒಂದೆರಡು ದಿನ ಇದ್ದೋಮ ಅನ್ಕೊ ಬಂದ್ರೆ ಆ ಹೆಣ್ಣು ಬಗ್ಗೆ ಏನೇನೋ ಮಾತಾಡ್ತಾಳೆ. ಯಾವಾಗ ಬುದ್ಧಿ ಕಲ್ ತಾಳಾಗು ಎಕ್ಕುಟ್ಟೋದಿರಿ ಥು, ನಿಮ್ಮಂತೆವನ್ನೆಲ್ಲನೂ ನಾ ಸೊಸೆರು ಅನ್ಕೋತೀವಲ್ಲ, ಯಾರು ಮನ್ಯಾಗ ಬಂದ್ರಂಗಿಲ್ಲ ಬಿಡಂಗಿಲ್ಲ, ಏನು ಎದ್ರಕ ಸಾಯ್ತವ. ಹಾಂ, ಅವಳೇ ನಿನ್ನ ಗಂಡನ ತಿನ್ಕೊಬಿಡ್ತಿಲ್ಲ, ಉಣ್ಕೊಬಿಡ್ತಿಲ್ಲ, ಎತ್ಕೊಂಡು ಹೋಗ್ಬಿಡ್ತಿಲ್ಲ ನಿನ್ನ ಗಂಡನ. ಆಟ ಗೊತ್ತಾಗಿಲ್ವೇ ನಿನ್ಗೆ? ಯಾವಾಗಲೂ ವೆಟ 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 ಅನ್ನೋದೇ ಗಂಡ ಮ್ಯಾಗ ಅನುಮಾನ ಪಡೋದು ಬಿಡು. ಹ್ಞೂ, ಒಂದ್ಕಿತ ಅನುಮಾನ ಪಡೋದು ಬಂತಂದ್ರ ನಿನ್ನ ಸತ್ರು ಹೋಗಕ್ಕಿಲ್ಲ ಅದು. ಮುದೇವಿ ನೀವು ಉದ್ದಾರಾಗ ಮುಜೆ.
ನಡೀರಿ ಅತ್ತೆ. ಹಾಂ, ಅದೇನೋ ಅಂತಾರಲ್ಲ, ಏನೋ ತಿನ್ಕೊಂಡು ಹೋಗ್ಬಿಡ್ತೀನಿ ಅವಳು ಗಂಡು ನಾನಾ ಥರ ಮಾತಾಡ್ತಾಳೆ. ನಡೀರಿ ನಡೀರಿ ಹೋಗೋಣವಂತೆ, ಮನ್ಯಾಗ ಏನು ಬದುಕೈತಿ ಅದು ಮಾಡೋಣವಂತೆ. ಹಾಂ, ಅವಳು ಅಲ್ಲೇ ಕುಂತಿರ್ಲಿ, ಅವಳ್ದಿದ್ದಿದ್ದೆ ನೋಡಿ ನೋಡಿ ಸಾಕಾಗೋಗ್ಬಿಟ್ಟೈತೆ, ನಡೀರಿ.
ರೀ ರೀ, ನಿಂಗೆ ನಾನಂದ್ರೆ ಈಟ ಅಲ್ಲ, ಏಟ್ ಈಟ ಪಡ್ತೀಯ. ಅಯ್ಯೋ ನನ್ನ ಮುದ್ದು ಬಂಗಾರ, ನನ್ನ ಗಂಡ, ಅಯ್ಯೋ ಗಂಡು ಅನ್ಸ್ಕೊಂಡಿರೋ ಮುದ್ದು, ನಂಗೆ ಏಟು ಕುಸಿ ಆಗ್ಬಿಡುತ್ತೆ ಗೊತ್ತೇ ಇವತ್ತು. ಈ ಕುಸಿಗೆ ಕುಂದು ಬಿಡುಮಾ ಅನ್ಸುತ್ತೆ, ಆದ್ರೆ ಮೊಗ ಜಾರ್ಬಿಟ್ರೆ ಅದಕ್ಕೆ ಕುಣಿತಿಲ್ಲ. ನಂಗೆ ಖುಷಿ ಆಗ್ಬಿಡ್ತು, ಖುಷಿ ಇವತ್ತು.
ಯವ್ವ ತಾಯಿ, ನಂಗೆ ನೀನಂದ್ರೆ ಇಷ್ಟ. ಆದ್ರೆ ಯಾವಾಗಾರು ಬಂದು ಮಲ್ಕೊಂಡಿದ್ದಾಗ ಎದಳ್ಸ್ಬೇಡ. ನಿಂದ ಅಮ್ಮಯ್ಯ ಅಂತೀನಿ, ಬೇಕಾದ್ರೆ ದೇವ್ ಬಂದ್ಬಿಡ್ತೇನೋ ನಮ್ಮ ಮಟ್ಟಕ್ಕೆ. ನಾವು ಯಾರ್ಟಕ್ ಆಗೋರು ಸತ್ತೇ ಹೋಗ್ಬಿಡ್ತಾರೆ ಒಂದಕ್ಕೆ ತಕ. ಬರ್ಬೇಡ ತಾಯಿ, ಬರ್ಬೇಡ ನೀನು, ಸರಿಯಾ? ನಾನು ನಿನ್ಗೆ ಬಿಟ್ಟು ಯಾವ ಹುಡುಗಿರ್ನು ನೋಡಕ್ಕಿಲ್ಲ, ನೋಡಕ್ಕಿಲ್ಲ, ಕಣ್ಣೆತ್ತಲ್ಲ, ನೋಡೋದೇ ಇಲ್ಲ. ಹ್ಞೂ, ನೀನು ನಿಂತೇಳು ಅಂತ ಗೊತ್ತಿತ್ತು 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 ನೋಡ್ಬಿಟ್ರೆ ನಾನು ಉದ್ಧಾರ ಆಯ್ತೀನಿ. ನಂಗೆ ಬೇಡವಾ ಬೇಡ. ಹ್ಞೂ, ಆಮ್ಯಾಗ ನೀನು ಹೋಗುದು, ನಿಮ್ಮ ಅವ್ವನ ಜೊತೆ ಕೇಳೋದು, ನಿಮ್ಮ ಅವ್ವ ಬರೋದು, ಆ ಕಾಲ್ಮರಿ ತಕ ಬಡಿಯೋದು, ಇವೆಲ್ಲ ಬೇಕೆ? ತೆಪ್ಪಗ ಸುಮ್ಮನೆ ಇದ್ಬಿಟ್ರೆ ನಡೆದೋಗುತ್ತಲ್ಲ ನಮ್ಮದು. ನಂಗೆ ಯಾವ ಹುಡುಗಿ ಸವಸನೂ ಇಲ್ಲವ, ಇಲ್ಲ ಇಲ್ಲ ಇಲ್ಲ.
ಅಯ್ಯೋ ಅಯ್ಯೋ ನನ್ನ ಮುದ್ದು ಗಂಡ ಏಟ್ ಚಲೋ ಮಾತಾಡ್ದಿ, ನಂಗಂತೂ ಭಾಳ ಇಷ್ಟ ಆಗ್ಬಿಟ್ಟೆ ಕಣಪ್ಪ ನೀನಂತೂ. ಹ್ಞೂ, ನೀನು ಯಾವಾಗಲೂ ನಾನು ಹಿಂಗೆ ನೋಡ್ಕ. ಹ್ಞೂ, ಯಾರನ್ನೂ ಕಣ್ಣೆತ್ತು ನೋಡಬಾರ್ದು ಸರಿಯಾ? ನೋಡಿದ್ರೆ ಏನಿಲ್ಲ, ಆಮ್ಯಾಗ ಹೆಂಗಾಗ್ಬಿಡುತ್ತೆ ಗೊತ್ತೇನಾ? ನೋಡಕ್ ಹೋಗ್ಬಾರ್ದು. ನಾನೇ ನಿನ್ನ ನೆಂಟ್ರು, ನಾನೇ ನಿಮ್ಮ ಪ್ರಪಂಚ ಎಲ್ಲ ನಾನೇ.
ಮಾತಾಡ್ಬೇಕಲ್ಲವ, ಮಾತಾಡ್ಬೇಕು. ಯಾಕಂದ್ರೆ ನಿಮ್ಮವ್ವ ಮಹಿಳಾ ಸಂಘದ ಅಧ್ಯಕ್ಷೆ ಮಾತಾಡ್ಲಿಲ್ಲ ಅಂದ್ರೆ ನಂದು ಅಂಡು ಊದ್ಕೊಂತವಲ್ಲ. ಪೊಲೀಸ್ ಸ್ಟೇಷನ್ಗೆ ಅಲ್ಲಿಯೋರು ಯಾರು, ಮಾಡೋರು ಯಾರು? ಈ ಕರ್ಮ ನನಗೆ ಬೇಡಕ್ಕಂತ ಈ ಬೇಡ. ಜೀವನದಾಗ ತುಂಬ ಪೊಲೀಸ್ ಸ್ಟೇಷನ್ಗೆ ಹೋಗ್ದಂಗೆ ಬದುಕಬೇಕು ಅನ್ಕೊಂಡಿನಿ. ನಿಮ್ಮವ್ವ ನೀನು ಇಬ್ರು ಸೇರ್ಕೊಂಡ್ಬೇಕಾದ್ರೆ ಒಳಗೆ ಹಾಕ್ಸಿದ್ದವ್ರು ಕರ್ಸೋದೇ ಇಲ್ವೇ ನನ್ನ. ಆ ಕರ್ಮ ಯಾಕವ ಬೇಕು? ಬೇಡ. ನಾನು ಯಾವ ಹೆಣ್ಮಕ್ಳು ಕಣ್ಣೆತ್ತು ಸುಧಾ ನೋಡಕ್ಕಿಲ್ಲ, ಕಣ್ಣೆತ್ತದೇ ಇಲ್ಲ ಅಲ್ಲ, ತಲೆನೇ ಎತ್ತಕ್ಕಿಲ್ಲ. ನಂಗೆ ಬೇಕೇ ಆಗಿಲ್ಲ ಕಂತಾಯಿ, ನೀನೇ ನನ್ನ ದೇವತೆ.
ದೇವಲೋಕ ಪ್ರೇಮಲೋಕ ನನ್ನ ಮನೆ ಈಗ, ಇಲ್ಲಿ ನಾನು, ನನ್ನ ಗಂಡ, ನನ್ನ ಹೊಟ್ಟೆ ಒಳಗಿರೋ ಮಗುವೇ, ಪ್ರತಿ ರಾತ್ರಿ ಪ್ರತಿ ಹಗಲು ಬರೀ ನಗುವೇ.
ಯಪ್ಪ ಭಗವಂತ, ಯಾವ್ದಾರು ಅತ್ತೆ ಮಕ್ಳು ಮಾವನ ಮಕ್ಳು ಅದಾರ ಅಂದ್ರೆ ಯಾರು ಮನ್ಯಾಗ ಮಾತ್ರ ಕರ್ಸ್ಬೇಡ್ರಿ. ಅವ್ರು ಬಂದಾಗ ನೀವು ಇರಕ್ಕೆ ಹೋಗ್ಬೇಡ್ರಿ. ನೋಡಿದ್ರಲ್ಲ ಹೆಂಗಾಯ್ತು ಏನು ಎತ್ತ ಅಂತೇಳಿ. ನಾವು ಅವ್ರ ಕಡೆ ನೋಡ್ತೀವೋ ಇಲ್ವೋ, ಇವ್ರು ಮಾತ್ರ ಚೆನ್ನಾಗಿ ಅಬ್ಸರ್ವ್ ಮಾಡ್ತಿರ್ತಾರೆ. ಯಾರನ್ನು ಮಾತಾಡೋಂಗಿಲ್ಲ, ಯಾರು ಬಿಡೋಂಗಿಲ್ಲ, ಯಾರು ನೋಡೋಂಗಿಲ್ಲ. ಈಗ ಹೆಣ್ಮಕ್ಳು ಜಾತಿಗೆ ಅವಮಾನ ಆಗ್ಬಿಟ್ಟದೆ. ನಾವು ಎಷ್ಟೇ ಪ್ಯೂರ್ ಆಗಿದ್ರು ನಮ್ಮನ್ನ ಏನು ಅಂದು ಒಂದು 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 ಮಾಡ್ದಿರೋ ತಪ್ಪುಗಳನ್ನ ಮಾಡಿಸ್ಬಿಡ್ತಾವ. ತತ್ತರಿದ್ರದವಾಯ್ತು.
ನನ್ನ ಗಂಡಂದು ಹಾಲ್ನಂತ ಮನ್ಸು, ಏಟ್ ಬೇಸ್ ಚೆನ್ನಾಗಿ ನೋಡ್ಕೊಂತಾರೆ. ಅಯ್ಯೋ ಮುದ್ದು, ಅಯ್ಯೋ ಬಂಗಾರ, ನನ್ನ ಗಂಡ ಬಂಗಾರಕವೋ ಬಂಗಾರ. ನಾನೇ ತಗಡು ಅನ್ಕೊಬಿಟ್ಟಿದ್ದೆ, ಇವಾಗ ಗೊತ್ತಾಯ್ತು ನನ್ನ ಗಂಡ ಬಂಗಾರ ಅಂತೇಳಿ. ಹ್ಞೂ, ನನ್ನ ಕನಸೆ ಕಂಡಿದ್ದು, ನನ್ನ ದಿಟಾಲು ಅನ್ಕೊಂಡು ಏಟ್ ಭಯ ಆಗ್ಬಿಟ್ಟಿತ್ತು ಗೊತ್ತೇ. ಇವಾಗ ಖುಷಿ ಖುಷಿ ಆಗ್ಬಿಡ್ತು ನನಗೆ, ಖುಷಿ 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 ಖುಷಿ.
ಗಂಡಂದ್ರು ಯಾವಾಗ ಹಾಲಾಗಿರ್ತಾರೋ ಯಾವಾಗ ಪೆನೈಲ್ ಆಗಿರ್ತಾರೋ ಒಂದು ಅರ್ಥ ಆಗಕ್ಕಿಲ್ಲ. ಒಟ್ಟು ನಾಗ ಹಾಲು ನಾವೇ ಪೆನೈಲು ನಾವೇ ಅನ್ನೋದು ಅನ್ಸ್ಕೊಳಕ್ಕೆ ನಾವೇ ಅದೀವಿ. ತಲೆಗೆ ಹಚ್ಕೋಬೇಡ್ರಿ. ಎಲ್ಲ ಇತ್ತವೆಲ್ಲ ಬಂದು ಹೋಗ್ತಿರ್ತಾವ. ನಾವು ಹಾಲು ನಾವೇ ಹಾಕ್ತೀವಿ, ಪೆನೈಲು ನಾವೇ ಹಾಕ್ತೀವಿ, ತಗಡುನು ನಾವೇ ಹಾಕ್ತೀವಿ, ತುಕಲಿನೂ ನಾವೇ ಹಾಕ್ತೀವಿ, ಎಲ್ಲ ನಾವೇ. ಹ್ಞೂ, ಅವ್ರು ಮಾತ್ರ ಪ್ಯೂರ್ ಬಂಗಾರಗಳು, ಚಿನ್ನಗಳು ಅವರು.
ಏನ್ರಿ ಒಬ್ಬೊಬ್ರೆ ಮಾತಾಡ್ಕೊಂತಿದ್ದೀರಾ? ಜೋರಾಗಾರು ಹೇಳ್ರಿ. I love you ರೀ, I love you. ಹ್ಞೂ, ನೀನು ನನ್ನ ಏಟ್ ಚೆನ್ನಾಗಿ ನೋಡ್ಕೊಂತೀಯಲ್ಲ. ಹ್ಞೂ, ನೀನು ನನ್ನ ಬುಟ್ಟೆ ಕೊಡೋದಿಲ್ಲ ನೋಡು. ನಿಮ್ಮ ವಿಮ್ಲಿ ಎದುರು ನನ್ನ ಬುಟ್ಟೆ ಕೊಡಿಲ್ಲ ನೀನು.
ಮಾತಾಡ್ಕೋಬೇಕಲ್ಲವ, ಮಾತಾಡ್ಕೋಬೇಕು. ನಿಮ್ಮಂತ ಎಡ್ತಿರ್ ಕಟ್ಕೊಂಡ್ ಮ್ಯಾಗ ನಾವು ಹುಚ್ಚಾಗದ್ರ ಬದಲು ಹಿಂಗೆ ಮಾತಾಡ್ಕೊಂಡು ಒಳ್ಳೇದಲ್ಲ. ಕೇಳಿಸ್ಬಿಟ್ರೆ ಯಾರ ಬಿರ್ರಿ ಹೊಡೆದ್ಬಿಡ್ತೀರಿ. ಅದಕ್ಕಿಂತ ಹಿಂಗೆ ಒಳ್ಳೇದು ತಾನೆ? ಅದಕ್ಕೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.